ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. HOBBIES OF SHUBHA ಚಾನಲ್ಗೆ ಪ್ರೀತಿಯ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು ಎಲೆಕೋಸಿನ ಪಕೋಡ ರೆಸಿಪಿನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಮೇಲ್ಗಡೆ ಕ್ರಿಸ್ಪಾಗಿ, ಒಳಗಡೆ ಸಾಫ್ಟಾಗಿ, ಇದು ಬೋಂಡ, ಬಜ್ಜಿ ಹಾಗೆಯೇ ಮೈಸೂರು ಬೋಂಡ ಎಲ್ಲದಕ್ಕಿಂತನೂ ಬೆಸ್ಟ್ ಅಂತಲೇ ಹೇಳ್ಬೋದು. ಮಾಡೋದು ಕೂಡ ತುಂಬ ಈಸಿ ಇರುತ್ತೆ. ಖಂಡಿತ ಈ ಒಂದು ರೆಸಿಪಿನ ಚಳಿಗಾಲದಲ್ಲಿ ಮಾಡ್ಕೊಳ್ಳಿ, ತುಂಬಾ ಸೂಪರ್ ಆಗಿರುತ್ತೆ. ಬನ್ನಿ ಇವಾಗ ಮಾಡೋದು ಹೇಗೆ ಅಂತ ನೋಡೋಣ. ಚಾನಲ್ಗೆ ಹೊಸಬ್ರಾಗಿ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಮೊದಲಿಗೆ ನಾನಿಲ್ಲಿ ಅರ್ಧ ಕಪ್ ಆಗೋಷ್ಟು ಕಡಲೆಬೇಳೆನ ತಗೊಂಡು ಒಂದು ಬೌಲ್ಗೆ ನಾನಿಲ್ಲಿ ನೆನೆ ಹಾಕೊಳ್ತಾ ಇದ್ದೀನಿ. ಕಡಲೆಬೇಳೆ ಹಾಕಿದ ತಕ್ಷಣ ಒಂದೆರಡು ಸಲ ಚೆನ್ನಾಗಿ ವಾಶ್ ಮಾಡಿಬಿಟ್ಟು ಶುದ್ಧವಾದಂತಹ ನೀರನ್ನು ಹಾಕಿ ಒಂದು 4 ಗಂಟೆ ಟೈಮ್ ನಾವು ಇದನ್ನು ನೆನೆಸ್ಕೋಬೇಕಾಗುತ್ತೆ. ನೋಡಿ, ಇವಾಗ ಕಡಲೆಬೇಳೆ ಎಲ್ಲ ಚೆನ್ನಾಗಿ ತೊಳೆದಿದ್ದೀನಿ. ಇವಾಗ ಅದು ಮುಳುಗೋದಕ್ಕಿಂತ ಸ್ವಲ್ಪ ಜಾಸ್ತಿ ನೀರು ಹಾಕಿ ಇದನ್ನ ಮಿನಿಮಮ್ ಅಂದ್ರೂ ಒಂದು 4 ಗಂಟೆ ಟೈಮ್ ನಾವು ಇದನ್ನ ನೆನೆಸ್ಕೋಬೇಕಾಗುತ್ತೆ. ಇದ್ರ ಜೊತೆನಲ್ಲೇನೆ ಬೇರೆ ಒಂದು ಬೌಲ್ಗೆ ಅದೇ ಕಪ್ಪಲ್ಲಿ ಅರ್ಧ ಕಪ್ ಆಗೋಷ್ಟು ಉದ್ದಿನ ಬೇಳೆನ ಹಾಕೊಂಡು ತೊಳ್ಕೊಳ್ತಾ ಇದ್ದೀನಿ. ಉದ್ದಿನ ಬೇಳೆ ಕೂಡ ಅಷ್ಟೇನೆ ನೀರು ಹಾಕಿ ಒಂದೆರಡು ಸಲ ಚೆನ್ನಾಗಿ ತೊಳ್ಕೊಂಡು ಆಮೇಲೆ ಇದಕ್ಕೂ ಕೂಡ ಅದು ಮುಳುಗೋಷ್ಟು ನೀರನ್ನ ಹಾಕಿ ನಾವು 4 ಗಂಟೆ ಟೈಮ್ ಇದನ್ನ ನೆನೆಸ್ಕೋಬೇಕಾಗುತ್ತೆ. ನೋಡಿ, ಇವಾಗ ಉದ್ದಿನ ಬೇಳೆ ಕೂಡ ತೊಳೆದು ನೀರನ್ನೆಲ್ಲ ಬಸ್ದಾಕಿ ಇವಾಗ ಶುದ್ಧವಾದಂತಹ ನೀರನ್ನ ಹಾಕಿ ನಾನಿಲ್ಲಿ ನೆನೆಲಿಕ್ಕೆ ಇಟ್ಕೊಂಡಿದ್ದೀನಿ. ಓಕೆ ಫ್ರೆಂಡ್ಸ್, ಇವಾಗ 4 ಅವರ್ಸ್ ಆಗಿದೆ. ನೋಡಿ, ಇವಾಗ ಎಷ್ಟು ಚೆನ್ನಾಗಿ ಕಡಲೆಬೇಳೆ ಹಾಗೆಯೇ ಉದ್ದಿನ ಬೇಳೆ ಎರಡೂ ಕೂಡ ಚೆನ್ನಾಗಿ ನೆಂದಿರುತ್ತೆ. ನೋಡಿ, ಇವಾಗ ಕಡಲೆಬೇಳೆನ ಹೀಗೆ ಮುರಿದು ಒಂದೇ ಒಂದು ಕಡಲೆಬೇಳೆನ ತಗೊಂಡು ಹೀಗೆ ಕಟ್ ಮಾಡಿದ್ರೆ ತಕ್ಷಣನೇ ಈ ಥರ ಕಟ್ಟಾಗುತ್ತೆ. ನೋಡಿ, 4 ಅವರ್ಸ್ ನೆನೆಸ್ಕೊಂಡ್ರೆ ಸಾಕಾಗುತ್ತೆ, ತುಂಬ ಚೆನ್ನಾಗಿ ಬರ್ತವೆ ಪಕೋಡಗಳು. ನೋಡಿ, ಇವಾಗ ಕಡಲೆಬೇಳೆನಲ್ಲಿರ್ತಕ್ಕಂಥ ನೀರನ್ನೆಲ್ಲ ಪೂರ್ತಿಯಾಗಿ ಬಸ್ತಾಕಿದ್ದೀನಿ. ಹಾಗೆಯೇ ಉದ್ದಿನ ಬೇಳೆನಲ್ಲಿರ್ತಕ್ಕಂಥ ನೀರನ್ನು ಕೂಡ ಪೂರ್ತಿಯಾಗಿ ನಾವು ಬಸ್ತಾಕಬೇಕು. ನೋಡಿ, ಉದ್ದಿನ ಬೇಳೆ ಕೂಡ ಚೆನ್ನಾಗಿ ನೆಂದಿದೆ. ನೋಡಿ, ಇವಾಗ ಉದ್ದಿನ ಬೇಳೆನಲ್ಲಿರ್ತಕ್ಕಂಥ ನೀರನ್ನು ಕೂಡ ಪೂರ್ತಿಯಾಗಿ ನಾನಿಲ್ಲಿ ಬಸ್ತಾಕಿದ್ದೀನಿ. ನೆಕ್ಸ್ಟು ಇವಾಗ ಮಿಕ್ಸರ್ ಜಾರ್ಗೆ ನಾವು ಏನು ನೆನೆಸಿಟ್ಕೊಂಡಿದ್ವಲ್ಲ ಕಡಲೆಬೇಳೆ ಹಾಗೆಯೇ ಉದ್ದಿನ ಬೇಳೆ ಅವೆರಡನ್ನೂ ಕೂಡ ನಾನಿಲ್ಲಿ ಮಿಕ್ಸರ್ ಜಾರ್ಗೆ ಸೇರಿಸ್ಕೊಳ್ತಾ ಇದ್ದೀನಿ. ನೆನೆಸಿರುವಂಥ ಕಡಲೆಬೇಳೆ ಹಾಗೆಯೇ ಉದ್ದಿನ ಬೇಳೆನ ಸೇರಿಸಿದ್ದಾದ್ಮೇಲೆ ಹಸಿರು ಮೆಣಸಿನ್ಕಾಯಿನ ಸೇರಿಸ್ಕೊಳ್ತಾ ಇದ್ದೀನಿ. ನಾನಿಲ್ಲಿ ಟೋಟಲ್ ಆಗಿ 7 ಹಸಿರು ಮೆಣಸಿನ್ಕಾಯಿನ ಸೇರಿಸ್ಕೊಳ್ತಾ ಇದ್ದೀನಿ. ನೀವು ಖಾರಕ್ಕೆ ಎಷ್ಟು ಬೇಕೋ ಅಷ್ಟನ್ನ ನೋಡಿ ಸೇರಿಸ್ಕೊಳ್ಳಿ. ಆದರೆ ಈ ಒಂದು ಕ್ವಾಂಟಿಟಿಗೆ ಇಷ್ಟು ಮೆಣಸಿನ್ಕಾಯಿ ಹಾಕಿದ್ರೆ ಕರೆಕ್ಟ್ ಆಗುತ್ತೆ. ಹಾಗೆಯೇ 3 ಚಿಕ್ಕ ಪೀಸ್ ಆಗಿ ಮಾಡಿರ್ತಕ್ಕಂಥ ಶುಂಠಿ ಪೀಸ್ಗಳನ್ನ ಹಾಕೊಳ್ತಾ ಇದ್ದೀನಿ. ಶುಂಠಿನ ಇಷ್ಟೇ ಹಾಕಬೇಕು ಅಂತ ಏನಿಲ್ಲ, ಕಡಿಮೆ ಕೂಡ ಹಾಕೋಬಹುದು. ಹಾಗೆಯೇ 1 ಟೀ ಸ್ಪೂನ್ ಆಗೋಷ್ಟು ಜೀರಿಗೆನ ಹಾಕೊಂಡಿದ್ದೀನಿ. ಹಾಗೆಯೇ ಒಂದು 3/4 ಟೀ ಸ್ಪೂನ್ ಆಗೋಷ್ಟು ಉಪ್ಪನ್ನು ಕೂಡ ಸೇರಿಸ್ಕೊಂಡಿದ್ದೀನಿ. ಇದ್ರ ಜೊತೆಗೆ ಇಂಗನ್ನ ಹಾಕೋಬೇಕಾಗುತ್ತೆ ಫ್ರೆಂಡ್ಸ್. ಇದು ಉದ್ದಿನ ಬೇಳೆ, ಕಡಲೆಬೇಳೆ ಎಲ್ಲನೂ ಹಾಕೊಳ್ತಾ ಇರೋದ್ರಿಂದ ಇಂಗನ್ನ ಹಾಕೊಳ್ಳೋದ್ರಿಂದ ಡೈಜೆಷನ್ಗೆ ತುಂಬಾನೇ ಹೆಲ್ಪ್ ಆಗುತ್ತೆ. ಇದ್ರ ಜೊತೆಗೆ ಸ್ವಲ್ಪನೇ ಸ್ವಲ್ಪ ನೀರು ಹಾಕೋಬೇಕು. ಜಾಸ್ತಿ ನೀರು ಹಾಕೊಂಡ್ರೆ ತೆಳುವಾಗ್ಬಿಡುತ್ತೆ. ಇದು ಉದ್ದಿನ ಬೇಳೆ ಕೂಡ ಆಗಿರೋದ್ರಿಂದ ತುಂಬಾ ತೆಳುವಾಗ್ಬಿಡುತ್ತೆ. ಹಾಗಾಗಿ ಒಂದೇ ಒಂದು ಸ್ವಲ್ಪ ಒಂದು ಚಿಕ್ಕ ಲೋಟದಲ್ಲಿ ಒಂದು ಕಾಲು ಲೋಟ ಆಗೋಷ್ಟು ನೀರನ್ನ ಹಾಕೊಂಡು ನಾನಿಲ್ಲಿ ನೈಸಾಗೇನೆ ರುಬ್ಕೊಂಡಿದ್ದೀನಿ.
ರುಬ್ಬಿರುವಂಥ ಈ ಮಸಾಲೆನ ನಾನಿಲ್ಲಿ ಮಿಕ್ಸಿಂಗ್ ಬೌಲ್ಗೆ ಸೇರಿಸ್ಕೊಳ್ತಾ ಇದ್ದೀನಿ. ಆದಷ್ಟು ಕೂಡ ನೈಸಾಗೇನೆ ರುಬ್ಕೊಳ್ಳಿ. ಇದಕ್ಕೆ ನಾವು ಕ್ಯಾಬೇಜನ್ನು ಸೇರಿಸೋದ್ರಿಂದ ಮಸಾಲೆನ ನಾವು ನೈಸಾಗೇನೆ ರುಬ್ಕೋಬೇಕು. ನೋಡಿ, ಇವಾಗ ಮಸಾಲೆ ಎಲ್ಲ ಸೇರಿಸಿದ್ದಾದ್ಮೇಲೆ ಇದಕ್ಕೆ ನಾನು ಯಾವ ಕಪ್ಪಲ್ಲಿ ಉದ್ದಿನಬೇಳೆ ಹಾಗೆಯೇ ಕಡಲೆಬೇಳೆನ ತೊಗೊಂಡಿದ್ವಲ್ಲ ಅದೇ ಕಪ್ಪಲ್ಲಿ 1.5 ಕಪ್ ಆಗುವಷ್ಟು ಸಣ್ಣದಾಗಿ ಹೆಚ್ಚಿರುವಂಥ ಎಲೆಕೋಸನ್ನ ನಾನಿಲ್ಲಿ ಸೇರಿಸ್ಕೊಳ್ತಾ ಇದ್ದೀನಿ. ಇದಿಷ್ಟು ಹಾಕಿದ್ದಾದ್ಮೇಲೆ ಹೆಚ್ಚಿರುವಂತಹ ಸ್ವಲ್ಪ ಕರ್ಬೇವು ಸೊಪ್ಪು ಹಾಗೇನೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಕೂಡ ಸೇರಿಸ್ಕೊಂಡಿದ್ದೀನಿ. ಅದ್ರ ಜೊತೆಗೆ ಇದು ಸೋಡಾನ ಹಾಕೊಳ್ತಾ ಇದ್ದೀನಿ. ಸೋಡಾನ ಒಂದು 1/4 ಟೀ ಸ್ಪೂನ್ ಹಾಕೊಂಡ್ರೆ ಸಾಕಾಗುತ್ತೆ ಫ್ರೆಂಡ್ಸ್. ನೋಡಿ, ಇವಾಗ ಇದಿಷ್ಟು ಕೂಡ ಹಾಕಿದ್ದಾದ್ಮೇಲೆ ಉಪ್ಪೇನಾದ್ರೂ ಬೇಕು ಅಂತ ಅನ್ಸಿದ್ರೆ ಈ ಟೈಮಲ್ಲಿ ಇನ್ನೂ ಸ್ವಲ್ಪ ನೀವು ಉಪ್ಪನ್ನ ಸೇರಿಸ್ಕೋಬಹುದು. ಉಪ್ಪು ಕೂಡ ಸೇರಿಸ್ಕೊಂಡು ನಾನು ಹಾಕಿದ್ನಲ್ಲ 3/4 ಟೀ ಸ್ಪೂನ್ ಆಗುವಷ್ಟು ಉಪ್ಪು, ಅದು ಕರೆಕ್ಟ್ ಆಗಿತ್ತು. ಹಾಗಾಗಿ ನಾನಿಲ್ಲಿ ಸೇರಿಸ್ಕೊಳ್ಳಿಲ್ಲ. ನಿಮಗೆ ಬೇಕನ್ಸಿದ್ರೆ ಇನ್ನು ಸ್ವಲ್ಪ ಸೇರಿಸ್ಕೋಬಹುದು. ನೆಕ್ಸ್ಟು ನಾನು ಇದೆಲ್ಲವನ್ನು ಕೂಡ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಮಿಕ್ಸ್ ಮಾಡ್ಕೊಂಡಿದ್ದಾದ್ಮೇಲೆ ತಕ್ಷಣನೇ ನೀವು ಪಕೋಡನ ಬಿಡಬೇಕಾಗುತ್ತೆ. ತುಂಬ ಹೊತ್ತು ಬಿಡಬಾರ್ದು. ಏನಕ್ಕೆ ಅಂತ ಹೇಳಿದ್ರೆ ಎಲೆಕೋಸು ಕೂಡ ನೀರು ಬಿಟ್ಕೊಬಿಡುತ್ತೆ, ಹಾಗಾಗಿ ತೆಳುವಾಗ್ಬಿಡುತ್ತೆ ಹಿಟ್ಟು. ಹಾಗಾಗಿ ನೀವು ಕಲ್ಸ್ಕೊಂಡ ತಕ್ಷಣನೇ ನೀವು ಎಣ್ಣೆನಲ್ಲಿ ಬಿಡಬೇಕಾಗುತ್ತೆ. ನೋಡಿ, ಈ ಕಡೆ ಎಣ್ಣೆ ಕೂಡ ಚೆನ್ನಾಗಿ ಕಾಯ್ದಿದೆ. ಸ್ವಲ್ಪನೇ ಸ್ವಲ್ಪ ಹಿಟ್ಟನ್ನು ಹಾಕಿ ನೋಡಿದೆ. ಹಿಟ್ಟನ್ನು ಹಾಕಿದ ತಕ್ಷಣನೇ ಅದು ಮೇಲ್ ಬಂದರೆ ಎಣ್ಣೆ ಚೆನ್ನಾಗಿ ಕಾಯ್ದಿದೆ ಅಂತ. ನೋಡಿ, ಇವಾಗ ಫ್ಲೇಮ್ನ ಹೈ ಫ್ಲೇಮಲ್ಲೇ ಇಟ್ಕೊಂಡು ನಾನಿಲ್ಲಿ ಪಕೋಡಗಳನ್ನ ಬಿಟ್ಕೊಳ್ತಾ ಇದ್ದೀನಿ. ಮಾಮೂಲಿ ಬೋಂಡಾ ಹಾಗೇನೆ ಬಜ್ಜಿಗಳನ್ನ ಯಾವ ಥರ ಬಿಡ್ತೀರಾ ಅದೇ ಥರ ಇದನ್ನು ಕೂಡ ಎಣ್ಣೆನಲ್ಲಿ ಹಾಕೋದು ಅಷ್ಟೇನೆ. ನೋಡಿ, ಇವಾಗ ಹಾಕಿದ್ದಾದ್ಮೇಲೆ ತಕ್ಷಣನೇ ಅದನ್ನ ತಿರ್ಗಿಸಾಕ್ಲಿಕ್ಕೆ ಹೋಗ್ಬಾರ್ದು. ಸ್ವಲ್ಪ ಹೊತ್ತು ಒಂದೆರಡು ಸೆಕೆಂಡ್ ಆದ್ಮೇಲೆ ನೀವು ಪೂರಿ ಕರಿಯುವಂತಹ ಜಾಲರಿಯಿಂದ ನೀವು ಅದನ್ನ ತಿರುಗಿಸಿ ಎರಡೂ ಕಡೆ ಗೋಲ್ಡನ್ ಬ್ರೌನ್ ಕಲರ್ ಬರೋವರೆಗೂ ಕೂಡ, ಕ್ರಿಸ್ಪ್ ಆಗೋವರೆಗೂ ಕೂಡ ನೀವು ಇದನ್ನ ತಿರುಗಿಸ್ಕೊಳ್ತಾ ಬೇಯಿಸ್ಕೋಬೇಕಾಗುತ್ತೆ. ಪಕೋಡಗಳನ್ನ ಎಣ್ಣೆನಲ್ಲಿ ಹಾಕಿದ ಮೇಲೆ ಯಾವುದೇ ಕಾರಣಕ್ಕೂ ಕೂಡ ಕೈ ಬಿಡದೇನೆ ಇದೇ ತರ ತಿರುಗಿಸ್ಕೊಳ್ತಾ ನಾವು ಬೇಯಿಸ್ಕೋಬೇಕಾಗತ್ತೆ. ಇಲ್ಲಾಂದ್ರೆ ಒಂದ್ ಕಡೆ ಚೆನ್ನಾಗಿ ಬೆಂದಿರುತ್ತೆ, ಇನ್ನೊಂದ್ ಕಡೆ ಬೆಂದೇ ಇರಲ್ಲ, ಹಾಗಾಗ್ಬಿಡುತ್ತೆ. ಹಾಗಾಗಿ ಎರಡೂ ಕಡೆನೂ ಕೂಡ ಈ ತರ ತಿರುಗಿಸ್ಕೊಳ್ತಾನೆ ನೀವು ಬೇಯಿಸ್ಕೋಬೇಕಾಗತ್ತೆ. ನೋಡಿ, ಇವಾಗ ಮೇಲ್ಗಡೆ ಎಲ್ಲ ಕ್ರಿಸ್ಪ್ ಆಗೋವರೆಗೂ ಕೂಡ ಚೆನ್ನಾಗಿ ಬೆಂದಿದೆ. ನೋಡಿ, ಕಲರ್ ಕೂಡ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಯಾವುದೇ ಬೋಂಡ, ಬಜ್ಜಿ ಹಾಗೇನೆ ಮೈಸೂರು ಬೋಂಡ ಆಗಿರ್ಬೋದು ಅಥವಾ ಉದ್ದಿನ ವಡೆ ಆಗಿರ್ಬೋದು, ಎಲ್ಲದಕ್ಕಿಂತನೂ ಸೂಪರ್ ಬೆಸ್ಟ್ ಆಗಿರುತ್ತೆ ಅಂತಾನೆ ಹೇಳ್ಬೋದು. ಎಷ್ಟು ಚೆನ್ನಾಗಿರುತ್ತೆ ಅಂದ್ರೆ ಚಳಿಗಾಲಕ್ಕೆ ಒಂದ್ ಲೋಟ ಟೀ ಜೊತೆ ಇದನ್ನ ತಿಂತಾ ಇದ್ರೆ ತುಂಬಾನೇ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ನೋಡಿ, ಎಣ್ಣೆ ಎಲ್ಲ ಚೆನ್ನಾಗಿ ಸೋರಿದ ಮೇಲೆ ತೆಗೆದ್ಬಿಟ್ಟು ನಾವು ಟಿಶ್ಯೂ ಪೇಪರ್ ಮೇಲಾದ್ರು ಹಾಕೋಬಹುದು ಅಥವಾ ಒಂದು ತಟ್ಟೆ ಮೇಲೆ ಹಾಕೋಬಹುದು. ನಾನಿಲ್ಲಿ ಒಂದು ಸ್ಟೀಲ್ ತಟ್ಟೆ ಮೇಲೇನೆ ಹಾಕೊಂಡಿದ್ದೀನಿ. ನೆಕ್ಸ್ಟ್ ಬ್ಯಾಚನ್ನು ಕೂಡ ನಾನಿಲ್ಲಿ ಸೇಮ್ ಮೆಥಡಲ್ಲೇನೆ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಎಣ್ಣೆ ಚೆನ್ನಾಗಿ ಬಿಸಿಯಾಗಿರ್ಬೇಕು, ಅವಾಗ ಮಾತ್ರ ನಾವು ಈ ಪಕೋಡಗಳನ್ನ ಹಾಕೋಬೇಕಾಗುತ್ತೆ. ಎಣ್ಣೆ ಏನಾದರೂ ಬಿಸಿಯಾಗಿಲ್ಲ ಅಂತ ಹೇಳಿದ್ರೆ ಚೆನ್ನಾಗಿ ಬಿಸಿ ಮಾಡಿಕೊಂಡು ಆಮೇಲೆ ನೀವು ಹಾಕೊಂಡು ಎರಡೂ ಕಡೆ ಚೆನ್ನಾಗಿ ಬೇಯಿಸಿ ಕ್ರಿಸ್ಪ್ ಆಗೋವರೆಗೂ ಬೇಯಿಸಿ ತೆಗಿಬೇಕಾಗುತ್ತೆ. ನೋಡಿ, ಇವಾಗ ನಾನು ಒಂದು ಪಕೋಡನ ಮುರಿದು ಕೂಡ ತೋರಿಸ್ತೀನಿ.
ನೋಡಿದ್ರಲ್ಲ ಫ್ರೆಂಡ್ಸ್, ಎಲೆಕೋಸಿನ ಪಕೋಡ ಎಷ್ಟು ಕ್ರಿಸ್ಪಾಗಿ ಬಂದಿದೆ ಅಂತ. ಎಷ್ಟು ಕ್ರಿಸ್ಪಾಗಿದೆಯೋ ಅಷ್ಟೇ ರುಚಿಯಾಗಿರುತ್ತೆ. ಖಂಡಿತ ನೀವು ಕೂಡ ಟ್ರೈ ಮಾಡಿ ಹೇಗೆ ಬಂತು ಅಂತ ದಯವಿಟ್ಟು ಕಮೆಂಟ್ ಮಾಡಿ. ಚಾನಲ್ಗೆ ಹೊಸಬರಾಗಿ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆಯೇ ನಿಮ್ಮ ಫ್ರೆಂಡ್ಸು ರಿಲೇಟಿವ್ಸ್ಗೂ ಕೂಡ ಶೇರ್ ಮಾಡಿ. Thank you.